ಅಪ್ಪ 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 ಅಪ್ಪ.
ಏ ಕುಂತಲ್ ಬೇ ಆರಾಮ?
ನೋಡಪ್ಪ, ಈಗ ಬಂದ.
ಹ್ಮ್. ಏ ಈಗ ಬಂದ್ ನೋಡ್ಬೇ ಕೆಲಸದಿಂದ. ಹ್ಮ್.
ಯಪ್ಪ, ಈಗ ನೀನ್ ನೋಡಿ ಹುಡುಗರು ಒಳಗ್ ಓಡಿ ಹೋದ್ರ ನೋಡ.
ಹ್ಮ್ ಏನ ಚಾ ಕುಡ್ದ ಕುಂತೀರೇನ್ ಬೇ?
ಆಗೈತಪ್ಪ.
ಹ್ಮ್.
ಹೊತ್ತಾಗೈತಿ, ನೀನು ಊಟ ಮಾಡು.
ಹ್ಮ್ ಬೇ. ಆ. ಹ್ಮ್.
ಅವ್ವ ಅವ್ವ, ಅಪ್ಪ ಬಣ್ಣ.
ಈಗ ಬಂದ್ರ?
ಅಪ್ಪ ಏನ ತಾನ, ಅಪ್ಪ ಏನ?
ಏನಿಲ್ಲ ಬಿಡಪ್ಪ.
ಯವ್ವ, ಈ ಕಡೆ ಕರ್ಕೋರಿ ಅವ್ರನ್ನ, ಈಗಾರ ಬಂದಾರ ಅವ್ರಟ್ಟು.
ಏನ? ಏ, ನನಗ್ ಬಿಡ. ಏ, ನನಗ್ ಬಿಡ. ಏ, ಬಿಡ್ರಿ ಇಲ್ಲಿ. ಅಪ್ಪ ಈಗ ಬಂದಾನ.
ಏನ್ ಮಾಡಾಕತ್ತಿ?
ಗಂಜಿ ಮಾಡಾಕ್ ಕುಂತಿದ್ದಾರೆ.
ಗಂಜಿನ?
ಏನೈತಂತ ಮಾಡ್ಬೇಕ್ರಿ ಮತ್ತ? ಹಾ, ಏನ್ರ ತಂದಿರ್ ನಂಗಾರ?
ಏನ್ ಮಾಡ್ಲಿ, ದುಡಿಸ್ಕೊಂಡವ ಎಷ್ಟ್ ಹೇಳಿನ ಮಕ್ಕಳಿಗೆ ಮನ್ಯಾಗ ಊಟ ಇಲ್ರಿ, ಉಪವಾಸ ಅದಾವ್ರಿ, ಒಂದ್ ನೂರು ರೂಪಾಯಿ ಕೊಡ್ರಿ ಅಂತೇಳಿ ಭಾಳ ಪ್ರಯತ್ನ ಮಾಡಿನ. ಏನ್ ಮಾಡ್ಲ, ಅದಕ್ಕ ಹಂಗ ಬಂದ್ಬಿಟ್ನ.
ಯಪ್ಪ, ಯಾಕ ಅಳಾತಿ ನೀನ? ನಾ ನಿನಗ ಅದನ್ ತಿಂತಾನೆ ಇದನ್ ತಿಂತಾನೆ ಅಂತ ಹೇಳೇವನ? ನೀ ಅವ್ವ ಏನ್ ಮಾಡಾಕ್ತಾ ಅದನ್ನ ಉಣ್ತೇವಿ ತಿಂತೇವಿ. ನೀ ಅಳಬೇಡಪ್ಪ, ಬಾ ಇಲ್ಲಿ ಕುಂದ್ರ ಬಾ. ನೀ ಹತ್ರ ನಮಗೂ ಅಳು ಬರ್ತೈತಿ.
ಹ್ಮ್.
ಬರ್ರಿ ಬರ್ರಿ, ಇದನ್ ಹೊಸ್ದಾಗಿ ನಮಗ್ ದಿನ ಇದ್ದಿದ್ದ ಇದು. ಬರ್ರಿ ಈ ಕಡೆ ಕುಂಡ್ರ ಬರ್ರಿ, ಗಂಜಿ ಮಾಡೇನಿ ಕುಡಿವಂತರಿ. ಬರ್ರಿ ಬಾ ಈ ಕಡೆ ಬಾ.
ಹಾ, ಏನ್ ಮಾಡೋದು? ಹಾ, ಭಾಳ ಪ್ರಯತ್ನ ಮಾಡೀನಿ. ಏನ್ ಮಕ್ಕಳ ಉಪವಾಸ ಅದಾವ ಅಂದ್ರೆ ಕೇಳೋದಿಲ್ಲ, ಏನಿಲ್ಲ. ಅವ್ರಿಗೆ ಬ ಶ್ರೀಮಂತರಿಗೆ ಬಡವರ ಕಷ್ಟ ಅನ್ನೋದು ಅರ್ಥ ಆಗೋದಿಲ್ಲ. ಎಷ್ಟು ದೈನಾಸ್ಬಿಟ್ನ್ಯಾ. ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ಒಂದು ನೂರು ರೂಪಾಯಿ ಕೊಡ್ರಿ ಇವತ್ತಿನ ಪಗಾರದೊಳಗ, ನೀವೇನ್ ಹಂಗ ಕೊಡ್ಬಾಡ್ರಿ ಅಂತ ಹೇಳಿ ಎಕ್ಸ್ಟ್ರಾ ಕೆಲಸ ಮಾಡ್ತಾನಂತ ಗೋಗಾರ್ದ್ಯ. ಏನ್ ಇದನ್ ಮಾಡ್ಲಿಲ್ಲ. ನಾಳೆಯಿಂದ ಕೆಲ್ಸಕ್ಕೆ ಬರಾಕ್ ಹೋಗ್ಬಾಡ್ನಿ ಅಂತ ಅಂತಾರ. ಏನ್ ಮಾಡ್ಲಿ ನಾನು? ಮಾಡುವಷ್ಟು ಪ್ರಯತ್ನ ಮಾಡಿದೆ. ಹಿಂಗಾಗಿ ನನಗೇನ್ ತಿಳಿ ಏನ್ ಮಾಡ್ಬೇಕು ಅನ್ನೋದು ದಿಕ್ಕ ತಿಳಿಲಿಲ್ಲ. ಹಿಂಗಾಗಿ ಸುಮ್ಮನೆ ಬಂದೆ ನೋಡು, ಬರೇ ಕೈ ಮಾಡ್ಕೊಂಡು. ಮಕ್ಳು ಹಂಗ ಅದನ್ ತಂದಾನ ಇದನ್ ತಂದಾನ ಅಂತೇಳಿ ಬ್ಯಾಗ್ ಅಡ್ಡಾಡಿಸ್ತಾವ.
ತೋರ್ ನೀವ ಹಿಂಗ ಹತ್ಕೊಂತ ಕುಂತ್ರ ಮಕ್ಳ ಏನ್ ಮಾಡ್ಬೇಕವು? ಒಂದ್ ದಿನದ ಎರಡ್ ದಿನ ದಿನ ಇರುದ ಇದ್ ಹಂಗ. ತೋರ್ ತಿನ್ರಿ.
ಮೊದಲ ಅವ್ ಕೂಡ
ಹಾಕೊಡ್ತೇನ್ ತೋರ ಅವ್ರಿಗೂನು. ತಗೋರಿ ಅದನ್ನ.
ಮೊದಲ ಮಕ್ಕಳಿಗೆ ಕೂಡ ಹಸ್ತಾವ.
ಕೊಡ್ತೇನೆ ಹೇಳ್ರಿ ಅವ್ರಿಗೂನು. ದುಡ್ದು ಬಂದಿರಿ ಈಗಾರ.
ಯವ್ವ ಬಾ ಇಲ್ಲಿ, ಬಾ ಇಲ್ಲಿ ಬಾ, ಇಲ್ಲಿ ಬಾ ನೀ.
ಕುಂಡ್ರ ಈ ಕಡೆ ಬರ್ರಿ ನೀವು.
ಹ್ಮ್, ಕುಂದ್ರ ಬಾ ಇಲ್ಲಿ. ಹ್ಮ್, ನೀ ಬಾಪ ಬಾವ. ಹ್ಮ್ ಹ್ಮ್ ಇದನ್ನ ನೀ ತಗೋವ, ಇದನ್ನ ನೀ ತಗೋ, ಅದನ್ನ ನೀ ತಗೋರ್ವ.
ತಗೋರಿ ಇದನ್ನ, ಇದನ್ನ ನೀವ್ ತಗೋರಿ ಇದ್ರ. ಇದ್ ನೀವ್ ತಗೋರಿ.
ಯಾಕ ತಾಟ ಅದು ಇಲ್ಲನ?
ಏನ್ರಿ ಇದ್ದಿದ್ದ ಎರಡ್ ಮುಚ್ಚಳ ಹೊಡೆದ್ ಹೋದ್ವ, ಮತ್ತೆ ಎರಡ್ ಪ್ಲೇಟ್ ಇದ್ದು ಹುಡುಗರಿಗೆ ಹಾಕಿ ಕೊಟ್ಟನ ಅದ್ರಾಗ.
ದೇವ್ರು ಉಣ್ಣಾಕ ತಾಟ ಸತೆ ಕೊಟ್ಟಿಲ್ಲ, ಎಂತ ಕಷ್ಟ ಕೊಡಾಕತ್ತಿದ್ದ ನಮಗ. ನಮಗ ಇದ್ದಿತ್ತ ಇದು, ನಮ್ಮನ್ನ ಪರೀಕ್ಷೆ ಮಾಡಾಕತ್ತಿರ್ಬೇಕ ಅವ.
ಪರೀಕ್ಷೆ ಕಾಲನ ಅಂತ ತಿಳ್ಕೊದ್ರಿ ಮತ್ತ. ತಗೋರವ್ವ, ಕುಡೀರ.
ಅವ್ವ ಕುಡೀರ.
ಯವ್ವ, ಆಕಿಗೆ ಒಂದಿಟ ಉಪ್ಪು ಕೊಡವ್ವ, ಸುಡ್ತತ್ ನಾ. ಉಪ್ಕೊಂಡ್ ಕುಡಿಯವ್ವ ನೀನು.
ಹ್ಮ್ ಹ್ಮ್ ಕುಡಿವ ನೀನು ಕುಡಿ,
ಕುಡೀರಿ ಅದನ್ನ ನೀವು.
ನೀ ಕುಡಿ ಮೊದಲ.
ನೀವು ಕುಡೀರಿ, ಹೊರಗಿಂದ ಬಂದಿರ್ ದುಡುದು ಕುಡೀರಿ.
ನನ್ನ ದುಡಿಮೆ ತಗೊಂಡು ಏನ್ ಮಾಡ್ತಿ ತಗೋ. ಎಷ್ಟು ದುಡಿಮೆ ಮಾಡಿದ್ರ ಏನೈತಿ? ಹಾ, ಮಕ್ಕಳಿಗೆ ತಿನ್ನಾಕ ಅನ್ನ ಹಾಕಾಕ ಆಗವಲ್ದು.
ಇರ್ಲಿ ತಗೋರಿ, ಕುಡೀರಿ. ನಾ ಡಬ್ಬಿ ತೋರ್ಕಿ ಕಟ್ಟಿ ಕಳ್ಸಿದ್ನಿ, ನನಗ್ ಗೊತ್ತೈತಿ ಕಟ್ಟಿದ್ದ. ಬಾಜು ಮನ್ಯಾಗ ಒಂದ್ ತುಣುಕ್ ರೊಟ್ಟಿ ಇಸ್ಕೊಂಬಂದ್ ಕಟ್ಟಿದ್, ನಿನ್ ಮಂದ್ಯಾಗ ಅಸಹ್ಯ ಆಗ್ಬಾರ್ದು ಅಂತ ಹೇಳಿ ದುಡದ್ ಬಂದಿರಿ, ಕುಡೀರಿ ಅದ್ನ. ನಾವ್ ಮನ್ಯಾಗ ಇರಾರ್ ನಡಿತೈತಿ.
ಇಲ್ಲ, ನೀನ ಕುಡಿ ಮೊದಲ.
ಇಂತು ಕುಡೀರಿ ನೀವು, ನೀವು ಕುಡೀರಿ.
ನೀನಾರ ಏನ್ ತಿಂದಿರ್ತಿ ಮನ್ಯಾಗ?
ನೀವು ಕುಡೀರಿ, ನಮ್ಮ ಮನ್ಯಾಗ ಇರ್ತೇವ್ ನಾವು.
ಇಲ್ಲ ಆತ ಮನ್ಯಾಗ ಇರ್ತೀಯ, ಏನ್ ತಿಂದಿರ್ತೀರಿ ನೀವು ಮನ್ಯಾಗ? ಕುಡಿ, ನೀನು ಕುಡಿ, ಅವು ಮಕ್ಕಳಿಗೆ ಇನ್ನಟ್ ಹಾಕು.
ಕುಡೀರಿ, ಕುಡ್ದು ಕೊಡ್ರಿ, ನಾ ಒಂದಿಟ್ ಬಿಡ್ರಿ ನನಗಟ್.
ಹ್ಮ್ ತಗೋರಿ ಅವ್ವ ನಟ. ಹ್ಮ್ ಹಿಡ್ರಿ. ಹ್ಮ್ ಹಿಡಿವ ನೀವು.
ಸಾಕ್ ತಗೋರಿ ಅವ್ರಿಗೆ, ಕುಡೀರಿ ನೀವ್ ಒಂದಿಟ್ಟು.
ನೋಡ, ಮಕ್ಕಳಕ್ಕಿಂತ ಏನ್ ಹೆಚ್ಚಿಂದಲ್ಲ, ತಗೋ ಯವ್ವ ನೀನು.
ಹ್ಮ್ ಸಾಕ್.
ಹಾ ತಗೋ, ಇದಷ್ಟು ನೀ ಕುಡಿ.
ಕುಡೀರಿ ನೀವು.
ತಗೋ, ಕುಡಿದ್ ನಾನು ಅವಕ್ಕೂ ಅಟ್ಟ ಹಾಕೀನಿ, ಕುಡಿ. ಮತ್ತ ರಾತ್ರಿ ಊಟಕ್ಕೆ ಏನಾರ ಮಾಡು, ಮತ್ತೆ ಏನಾರ ಹೊರಗೆ ಹೋಗಿ ಬರ್ತಾನೆ. ಯಾರಾದ್ರೂ ನನ್ನ ಕಷ್ಟ ನೋಡಿ ಕೊಟ್ಟ ಕೊಡ್ತಾರ ನೋಡು, ದುಡಿದು ಮುಟ್ಟಿಸ್ತಾರ. ನಾ ಯಾರನ್ನೂ ಹಂಗ ಕೇಳಾಕ್ ಹೋಗುದಿಲ್ಲ, ಕೆಲಸ ಮಾಡ್ತಾನೆ, ದುಡಿದು ಮುಟ್ಟಿಸ್ತಾನೆ.
ಆಕಿದು ಶಾಲ್ಯಾಗ ಫೀಸ್ ತುಂಬೇಕಂತ್ರಿ.
ಹ್ಮ್
ದಿನಾ ಹುಡುಗಿಗೆ ಹೇಳ ಹೇಳ ಕಳ್ಸಾಕುಂತಾರ ಅವ್ರು. ನಾಳೆ ತರ್ಲಿಲ್ಲ ಅಂದ್ರ ಬರ್ಬೇಡ ಅಂದಾರಂತ್ರಿ ಆಕಿ. ಹಂಗಾಗಿ ನೋಡ್ರಿ, ಎಲ್ಲಾರ ಕೇಳಾರ ಕ್ಯಾರಿ ಪಗಾರ ಇಸ್ಕೊಂಡ್ ಬರ್ರಿ ದುಡ್ದಿದ್ದನ್ನ.
ಪಗಾರ ಅಷ್ಟ ಇಸ್ಕೊಂಬಂದ್ರ ನಮ್ ಬರೇ ಊಟಕ್ಕೆ ಆಗುದಿಲ್ಲ. ಅಪ್ಪಿ ಅಂದ್ರ ಅದೇನ ಒಂದ ಎರಡು ರೂಪಾಯ, ಹತ್ತು ಹನ್ನೆರಡು ರೂಪಾಯ, ಎಷ್ಟ್ ಕಟ್ಟಬೇಕು ಈಗ ಅಲ್ಲೇ? ಐದ್ ಸಾವಿರ,
ಹತ್ತ್ ಸಾವಿರ ಹೇಳ್ಯಾರ.
ಹತ್ತು ಸಾವಿರ
ಇವನ್ನ ತಗೋರಿ, ಕೊಟ್ಟ ಎಷ್ಟ್ ಬರ್ತೈತ್ ನೋಡ್ರಿ, ತಗೊಂಡ್ ಬರ್ರಿ.
ಬೇಡ ಬೇಡ, ಅವನ್ ಮಾರಿ ಮತ್ತ ನೀನ್ ಕಿವಿ ನೋಡಿದ್ರಂದ್ರ ನಾಲ್ಕು ಮಂದಿ ಈಗ ನಮ್ಮನ್ನ ತುಳಿದು ಮಾತಾಡ್ತಾರ. ಅವು ಇಲ್ಲ ಅಂದ್ರ ಹಾ ಏನೋ ನಿಮ್ಮ ತವ್ರ ಮನ್ಯಾಗ ಮಾಡಿಸ್ಕೊಟ್ಟಿದ್ದು ಅವ ಉಳ್ದಾವ, ಅವು ಬ್ಯಾಡ ತಗೋ, ನಾ ಎಲ್ಲಾರ ವ್ಯವಸ್ಥೆ ಮಾಡ್ತೇನಂತ.
ಇರ್ಲಿ ತಗೋರಿ, ಮಾತಾಡೋರ್ ಹಂಗ ಮಾತಾಡೋರ, ನಾವ್ ಹೆಂಗಿದ್ರು ಮಾತಾಡ್ತಾರ.
ಹ್ಮ್
ನಮ್ ಮಕ್ಳ ಭವಿಷ್ಯ ನಮಗ್ ಮುಖ್ಯ ಅಲ್ಲ.
ನಾ ಎಲ್ಲಾರ ವ್ಯವಸ್ಥೆ ಮಾಡ್ತೇನೆ ತಗೋ, ಬ್ಯಾಡ.
ಅದು ವ್ಯವಸ್ಥೆ ಮಾಡ್ರಿ ನೀವು, ಇದ್ರ ತಗೊಂಡ್ ಬರ್ರಿ ಹಂಗ. ಇಲ್ಲ ಅನಿವಾರ್ಯ ಇದು. ಇವನ್ ತಗೋರಿ, ಇವ್ನ ಇಟ್ಕೋರಿ ನಿಮ್ ಅಂತಲ್ಲಿ.
ದೇವ್ರ ಏನೇನ್ ತರಾಕತ್ತಿಪ್ಪ ನನಗ. ಆ ಹೆಂಡತಿ ಮೈ ಮೇಲಿದ್ದು ಮಾಡ್ಸಕ್ಕಾಗಿಲ್ಲ, ಇದ್ದಿದ್ದು ಒಂದೊಂದ್ ಒಂದೊಂದು ಎಲ್ಲ ಕಳ್ದಿಟ್ಟನೆ. ದೇವ್ರು ನನಗೆ ಯಾವಾಗ ಒಳ್ಳೇದ್ ಮಾಡ್ತಾನೋ, ಯಾವಾಗ ನಮಗ ಇದು ಮಾಡ್ತಾನೋ.
ಹಿಡೀರಿ, ನಮಗೂ ಒಳ್ಳೆ ಕಾಲ್ ಬರ್ತತ್ ಮಕ್ಕಳಿಂದ.
ನಮಗೂ ಒಂದಿನ ಒಳ್ಳೆ ಕಾಲ್ ಬರ್ತೈತ್ರಿ.
ಈ ಮಾತಂತೀವಿ ನಾನು ವಿಶ್ವಾಸ ಇಟ್ಟನಿ, ಆ ದೇವ್ರು ನನ್ನ ಕೈ ಬಿಡುದಿಲ್ಲ. ನನ್ನ ಮಕ್ಕಳಿಂದಾರ ನನ್ನೊಂದು ಹಂತಕ್ ತಲುಪಿಸ್ತಾನ ಅನ್ನೋದೈತಿ. ಅವನ ಮ್ಯಾಲ ವಿಶ್ವಾಸ ಇಟ್ಟು ನಾ ನಿಯತ್ತಾಗಿ ದುಡಿಯಾಕತ್ತಾನೆ. ಅದ್ ನೋಡು, ಮಕ್ಕಳಿಂದಾರ ಏನಾರ ಹೆಣ್ಣು ಮಕ್ಕಳಂತೇಳಿ ನನಗ ಹೀಯಾಳಿಸ್ತಾರ. ಈ ಹೆಣ್ಣು ಮಕ್ಕಳನ್ನ ಮುಂದ್ ಇಟ್ಕೊಂಡ ಇವ್ರ ಕಡೆಯಿಂದ ಒಂದ್ ಏನಾರ ಮಾಡಿಸಿ ತೋರಿಸ್ತಾನ. ಹಂಗ ಮಾಡ್ಲಿಲ್ಲ ಅಂದ್ರ ನಮ್ ಜನ್ಮ ಭೂಮಿ ಮೇಲೆ ಇದ್ದರೆ ಏನ್ ಉಪಯೋಗ? ಹೆಣ್ಣು ಮಕ್ಳು ಹೆಣ್ಣು ಮಕ್ಳು ಅಂತಾರ ಮಾತಿಗೊಮ್ಮೆ. ಆ ಹೆಣ್ಣು ಮಕ್ಕಳನ್ನ ಯಾನ್ ಮನಿ ಎಷ್ಟು ಹೆಂಗ ಬೆಳೆಸ್ತಾನ ಅನ್ನೋದನ್ನ ನೋಡುವಂತಿ. ನೀ ಅಷ್ಟ ಅಲ್ಲ, ಇಡೀ ಪ್ರಪಂಚನ ನೋಡ್ಬೇಕು ಅವ್ರ ಬೆಳವಣಿಗೆನ. ಹಂಗ ನಾ ಬೆಳೆಸ್ತಾನೆ. ಇದು ಈ ಟೈಮ್ನ್ಯಾಗ ನಾನು ನಿನ್ ಅವಶ್ಯಕತೆಗೆ ಇವನ್ನೆಲ್ಲ ಮಾರಿ ಏನೋ ಮಾಡಾಕತ್ತೇನೆ. ನೋಡೋಣ, ಅದು ನಮ್ಮನ್ನ ನಾವು ಮಾರ್ಕೊಂಡಾರ ಅವ್ರನ್ನ ಕಲ್ಸೋದ್ ಬಿಡೋದ್ ಬೇಡ. ನಾವು ಮಾಡೋಣ, ಅವ್ರನ್ನ ಒಂದ್ ಹಂತಕ್ ತರೋನು. ನಾಲ್ಕು ಮಂದಿ ಅನ್ನೋರ್ಗೆ ಅನ್ನೋರು ಅವ್ರ ನೋಡಿ ಬಾಯಿ ಮೇಲೆ ಬೆರಳು ಇಟ್ಕೋಬೇಕು. ಹಂಗ ಮಾಡೇ ಮಾಡ್ತಾನೆ, ಹಂಗ ಆಗೇ ಆಕತಿ. ಆ ವಿಶ್ವಾಸ ನನ್ನಲ್ಲಿ ಐತಿ, ನಿನ್ನಲ್ಲಿ ಐತಿ. ನಮ್ಗಿಬ್ಬರಿಗೂ ವಿಶ್ವಾಸ ಇದ್ರ ಮುಗಿದ್ ಹೋತು. ಮಾಡೋಣ, ಒಂದ್ ಹಂತಕ್ ತಂದ್ ಕೈ ಬಿಡೋಣ.
ಅಲ್ಲ, ಈಗ ಕತ್ಲಾಗೈತಿ ಅಂತೇಳಿ ಕತ್ಲ ಹಂಗ ಇರ್ತೈತೇನ್ರಿ? ಬೆಳಗ್ಗೆ ಸೂರ್ಯ ಹುಟ್ಟಾಕ ಬೇಕ್ ಹೌದಲ್ಲ, ಬೆಳಕ್ ಆಗಬೇಕ. ಹಂಗ ನಮ್ಮ ಜೀವನದಾಗ ಒಳ್ಳೆ ಕಾಲ ಅನ್ನೋದ್ ನಮಗೂ ಬರ್ತೈತಿ.
ಅವ್ವ ಅಪ್ಪ ಎದಕ್ ಅಳಾತೀರ್ ನೀವು? ಒಂದಲ್ಲ ಒಂದಿನ ನಾನು ತಂಗ್ಯಾರ ನಿಮ್ಮ ಆಸೆ ಈಡೇರಿಸ್ತೇವಿ. ಇಂತ ಇಂತಾರ್ ಮಕ್ಳ ಇವ್ರ ಅಂತ ಹೇಳಿ ನಾವು ಹ್ಮ್ ನಿಮಗೂ ಒಂದ್ ಹೆಸರು ತರ್ತೇವಿ.
ಯವ್ವ, ನೀ ಇಷ್ಟ ಹೇಳಿದಲ್ಲ, ನನಗ ಇಷ್ಟ ಸಾಕ. ನಿಮ್ಮ ತಲ್ಯಾಗ ಅದೈತಿಲ್ಲೋ ನಮ್ ತಂದೆ ತಾಯಿನ ನಾವ್ ಅಲ್ಲಿ ಮುಂದ್ ಓದ್ ಇಡ್ಬೇಕಂತ. ನೋಡ್ಬಾ, ಇವು ಬಂಗಾರ ಆಭರಣ ಎಲ್ಲಾ ಮಾರಿ ನಿಮಗ್ ಇದನ್ನ ಮಾಡಾಕ್ತೇವ. ನಿಮ್ಮ ಅವ್ವನ ಕೈ ಬರೀ ಅದಾವ, ನಿಮ್ಮ ಅವ್ವನ ಕೈಯಾಗ ಬಳಿ ಇಲ್ಲ, ಎಲ್ಲಾನು ನಿಮ್ಮ ಈಕಿ ತವ್ರ ಮನೆಯಿಂದ ಏನ್ ತಂದಿದ್ಲು ಎಲ್ಲಾ ಮಾರ್ಕೊಂಡು ನಿಮ್ಮನ್ನೆಲ್ಲಾ ಇಷ್ಟ ದೊಡ್ಡವ್ರನ್ ಮಾಡ್ಯಾನವಾ. ಆದ್ರ ಈ ಬಂಗಾರ ದೊಡ್ಡದಲ್ಲ, ಇದು ಬಂಗಾರದಂಗ ನೀವು ಬಂಗಾರದಂತ ಕಾರ್ಯ ಮಾಡಿ ಈ ಜಗಕ್ಕ ಒಂದ್ ಬೆಳಕು ಕೊಡ್ಬೇಕು. ನೋಡ್ವಾ, ಈ ಬಂಗಾರ ಹೆಂಗ್ ಹೊಳಿತೈತಲ್ಲ ಹಂಗ ನೀವು ಮಿಂಚ್ಬೇಕು. ಮಿಂಚಿ ನಮ್ಮ ಹೆಸರು ತರ್ತಾನಂತ ನೀ ಹೇಳಿದಲ್ವಾ, ನಿನ್ ಮಾತ್ ನನಗ ಈ ಹೊಟ್ಟೆ ತುಂಬಿದಕ್ಕಿಂತ ಬಲ ಆತ. ನಿಮಗ್ ಹಿಂಗ ನಮ್ಮಪ್ಪ ನಮ್ಮವ್ವ ಹಿಂಗ್ ಕಷ್ಟಪಟ್ಟು ನಮ್ಮನ್ನ ಏನೋ ಓದ್ಸಾಕತ್ತಾರ, ನಾವು ಈ ಸಮಾಜದಾಗ ಇವ್ರು ಹೆಸರು ತರ್ಬೇಕು, ಏನಾರ ಸಾಧನೆ ಮಾಡ್ಬೇಕು ಅನ್ನೋದನ್ನ ತಲ್ಯಾಗ ತುಂಬ್ಕೋಬೇಕು ನೀವು ಮೂರು ಮಂದಿ. ಏನ ಹಂಗ್ ಮಾಡ್ಕೊಂಡು ನಮ್ಮನ್ನ ಹೆಸರು ಉಳಿಸ್ಬೇಕು. ಹಾ ನೋಡು, ತಿನ್ನೋದು ಉಣ್ಣೋದು ಮುಖ್ಯ ಅಲ್ಲವ. ಹಾ ಈ ಬಂಗಾರ ಮುಖ್ಯ ಅಲ್ಲ, ನಿಮ್ಮ ಅವ್ವನ ಬಂಗಾರ ಮಾರೋದು ಆಗ್ಲಿ. ಇದನ್ ಹಿಂದೆಲ್ಲ ನಾಳೆ ನಾನ್ ನಿಮ್ಲಿಂದ ಈ ಇದ್ ಇಷ್ಟಲ್ಲ, ಇಷ್ಟ ಗಳಿಸ್ಬೋದ್ ನಾ ಬಂಗಾರ. ನೀವು ಬಂಗಾರದಂತ ನನ್ನ ಮಕ್ಕಳದಿರ, ಬಂಗಾರದಂತ ಕೆಲಸ ಮಾಡ್ರಿ, ಸಾಧನೆ ಮಾಡ್ರಿ, ನಮ್ಮನ್ನ ಉಳಿಸ್ರಿವ. ಹಾ, ಇಷ್ಟ ನಾ ಬೇಡೋದ್ ನಿಮ್ಮನ್ನ. ಹಾ ಆಯವ್ವ.
ಯವ್ವ, ನಿಮ್ಮಪ್ಪ ಹಗಲಿ ರಾತ್ರಿ ಒಂದ್ ದಿನ ಮನ್ಯಾಗ ಇರುದಿಲ್ಲ. ಆ ಏನ್ ಜಡ್ ಬರ್ಲಿ ಬ್ಯಾನ್ ಬರ್ಲಿ ಎದ್ದು ಓಡಬಿಡ್ತಾನ ನನ್ ಮಕ್ಕಳ ಅದಾವ ಮನ್ಯಾಗ ಅಂತ ಹೇಳಿ. ಹಾ, ಚಂದಾಗಿ ತಂಗ್ಯಾರನ್ ಕರ್ಕೊಂಡು ಶಾಲಿ ಕಲಿಯ ಯವ್ವ. ಹಾ, ನಿಮ್ ಅಪ್ಪನ ಹೆಸರು ಉಳಿಸ್ಬೇಕು ಏನ? ಹ್ಮ್, ಶಾಣಕ್ ಆಗ್ಬೇಕು ನೋಡುವ. ನೀನ ದೊಡ್ಡಕ್ಕೆ ನೀನ ತಿಳ್ಕೊಂತೇವ್, ಸಣ್ಣ ಅದಾವ್ ಏನ? ಹ್ಮ್,
ಯವ್ವ, ಎದಕ್ ಚಿಂತಿ ಮಾಡ್ಕೊಳತ್ತೀರಿ ನೀವು? ಎದಕ್ ಅಳ್ತೀರಿ? ಒಂದಲ್ಲ ಒಂದಿನ ನಾನು ತಂಗ್ಯಾರ ಕೂಡಿ ಒಂದ್ ಸಾಧನೆ ಮಾಡ್ತೇವಿ. ನೀವೆಲ್ಲರ ಹೊಂಟ್ರ ನೋಡ ಲಕ್ಷ್ಮಿಯಾರಪ್ಪ ಹೊಂಟಾನ, ಲಕ್ಷ್ಮಿಯಾರವ್ವ ಹೊಂಟ ಅನ್ನೋಂಗ ಮಾಡ್ತೇವಿ. ಚಿಂತಿ ಮಾಡಾಕ್ ಹೋಗ್ಬ್ಯಾಡ್ರಿ, ನಾವ್ ಅದೇವಿ. ನಾವ ಗಂಡ್ ಮಕ್ಳ ಇದ್ದಂಗ ಗಂಡ್ ಮಕ್ಳು ಮಾಡ್ಲಂಗ್ ಮಾಡಿ ತೋರ್ಸ್ತೇವಿ.
ನಾವ್ ಹಂಗ ಅನ್ಕೊಂಡೇವ್ ಯವ್ವ, ನೀವ ಗಂಡ್ ಮಕ್ಳು ನೀವ ಹೆಣ್ ಮಕ್ಳು ಏನ? ನಿಮ್ ತಂಗ್ಯಾರನ್ ಕರ್ಕೊಂಡು ಚಂದಾಗಿ ನೀನ ಸಾಧನೆ ಮಾಡಿ ತೋರ್ಸ್ಬೇಕವ್ವ.
ಹಾ.
ಹ್ಮ್,
ಆತ. ಆ, ನಾನು ಹಂಗಾರ ಇವನಟ್ಟು ಕೊಟ್ಟು ನೋಡ್ತಾನೆ ಎಷ್ಟು ಬರ್ತೈತಿ ಏನೋ. ಹ್ಮ್ ಕಡಿಮೆ ಆದಷ್ಟು. ಹ್ಮ್
ನೋಡುನ್ ತಗೋರಿ, ಮತ್ತೆ ಸಾಲ ಮಾಡ್ರಿ ನೋಡುನು. ಇಲ್ಲ ನಾನು ಕೆಲ್ಸ ಕೇಳ್ಕೊಂಡ್ ಬಂದೇನ್ರಿ ಅಲ್ಲಿ ನಾಳಿಂದ ಮೂಲಂಗಿ ಅದು ತೊಳಿದೈತಂತ ಹೊಕ್ಕೇನ್. ಮನ್ಯಾಗ ಕುಂತಾರ ಏನ್ ಮಾಡುದು? ಮಕ್ಳು ಅಷ್ಟ್ ದೊಡ್ಡ ಆಗ್ಯಾವ ಈಗ.
ಬೇಡ, ಎಷ್ಟ ಕಷ್ಟ ಆಗ್ಲಿ ಏನಾರ ಆಗ್ಲಿ, ನಾನು ನಿಮ್ಗ ದುಡ್ದು ಹಾಕ್ತಾನಿ, ಅವು ಏನಾರ ಮಾಡೋಣಂತ. ಬೇಡ, ಈಗ ಜನ ನಮ್ಮನ್ನ ನೋಡಿ ಹ್ಮ್ ಒಂದು ಸನ ನಗ್ತಾರ.
ನಗರ್ ಬಾಯಾಗ ಏನ ಅವ್ರ ಹೊಲ್ಕಂತಾರ, ಏನ್ ಮಾಡುದು? ನಮ್ಗ ಏನಾರ ಕೊಟ್ ನಡೆಸ್ತಾರ ಅವ್ರ? ನಮ್ ಬಾಳೆ ನಮಗ, ಅವ್ರ ಬಾಳೆ ಅವ್ರಿಗೆ
ನೋಡು, ದುಡ್ದು ಹಾಕಕ್ ನಿಗ್ಲದಕ್ಕ ಹೆಂಡತಿ ಕೆಲ್ಸ ಕಳ್ಸಾಕತ್ತಾನ ಅನ್ನೋ ಮಾತಂದ್ರು ಅಂದ್ರ
ಅಂತಾರ್ರಿ. ಅನ್ನರ್ಗ ಏನ್ ಹೋಗೈತಿ? ನಮ್ ಮನಿ ಪರಿಸ್ಥಿತಿ ನಮಗ್ ಗೊತ್ತಿರ್ತೈತಿ.
ದುಡ್ದು ತಿಂದ್ರ ತಪ್ಪಲ್ಲ ಅನ್ನೋದು ನನಗೂ ಗೊತ್ತೈತಿ. ಆದ್ರ ನಿನ್ನ ಕಡೆಯಿಂದ ದುಡಿಸ್ಬಾರ್ದು ಅನ್ನೋದು ನಂದೊಂದು ಇದು ಐತೆ. ಬೇಡ, ಮಕ್ಕಳು ನೋಡ್ಕೊಂಡು ಅವಕ್ ಚಂದಾಗಿ ತಿದ್ದಿ ಬುದ್ಧಿ ಹೇಳಿ ಅವಕ್ಕೆ ವಿದ್ಯೆ ಕಲಿಸಿ ಮನ್ಯಾಗ ಇಲ್ಲಿ ಏನೈತೆ ಎಲ್ಲ ಮಾಡ್ಕೊಂಡು ಏನಾರ ಒಂದ್ ದಾರಿಗೆ ಹಚ್ಚೋಣಂತ. ಅಲ್ಲಿ ಮಠ ದೇವ್ರು ನಮಗ್ ಎಷ್ಟ್ ಕೊಡ್ತಾನ ಕಷ್ಟ ಕೊಡ್ಲಿ, ಹರಿಗಟ್ಲೆ ಕೊಟ್ಟಾನಂತ ಕೊಡ್ಲಿ.
ಅವ್ರ ಕಲ್ಸುನಂತಾನಿರಿ ಮತ್ತ ಹೋಗುದ ಈಗ ಮನ್ಯಾಗ ಕುಂತ ಏನ್ ಮಾಡುದೈತಿ ಹೇಳ್ರಿ? ಹನಿ ಹನಿ ಕುಡುದ್ರ ಹಳ್ಳ ಅಂತ.
ಆತು, ನಾನು ಹಂಗಾರ ನೀನೊಟ್ಟು ಅದನ್ನ ಗಂಜಿ ಕುಡಿ, ಅವಕ್ ಇನ್ನೊಟ್ಟು ಬೇಕಂದ್ರ ಹುಡುಗರ್ಗೆ ಹಾಕು, ಹಾಕಿ ಅವಕ್ಕೆ ಓದಾಕ ಹಚ್ಚು. ನಾನು ಇಲ್ಲೇ ನೋಡಿ ಒಂದೊಟ್ಟು ಕೇಳ್ಕೊಂಡು ಎಷ್ಟೆಷ್ಟು ಕೊಡ್ತಾರ ನೋಡ್ಕೊಂಡು, ಸಾಲಿಲ್ಲ ಅಂದ್ರ ಹತ್ತು ಸಾವಿರ ರೂಪಾಯಿ ಹೇಳ್ಯಾರ.
ಹತ್ತ್ ಸಾವಿರ ಹೇಳ್ಯಾರ.
ಹ್ಮ್ ಇವ ಒಂದಷ್ಟು ಅರ್ಧ ಕೊಟ್ರೆ ನಡೀದಿಲ್ಲ ನಮ್ಮ, ಕೇಳ್ಬೇಕಿಲ್ಲ ನಿಮ್ ಪ್ರಿನ್ಸಿಪಾಲ್ಗದು?
ಇಲ್ಪ ನಾ ಎಷ್ಟ್ ಇದು ಮಾಡಿದ್ನಿ, ಆ ಪೂರ್ಣನ ತೊಂಬ ಅಂದಾರ. ನಮ್ಮಪ್ಪ ಎಷ್ಟ್ ಕಷ್ಟ ಪಡ್ತಾನ ಅಂತ ಹೇಳಿದ್ರು ಅವ್ರು, ಪೂರ್ಣ ತೊಂಬ ಅಂತ ಹೇಳಿದ್ರಪ್ಪ.
ಅಲ್ವಾ, ನಮ್ಮ ಕಷ್ಟ ಹೇಳಿದ್ರ ಅವ್ರಿಗೆ ಅರ್ಥ ಆಗೋದಿಲ್ಲ. ನಮ್ ಕಷ್ಟ ನಮ್ ಕೊಡುವ, ಅವ್ರದ್ದು ಅವ್ರ ಕೂಡ ಏನ ಮತ್ ನಾವ್ ಹಚ್ಚೇವೆ. ಈಗ ಕೊಡಕ್ಕಾಗ್ಲಿ ನೀಗ್ಲಿಲ್ಲ ಅಂದ್ರ ನಮ್ ಸಾಲಿಗೆ ಯಾಕೆ ಹಚ್ಚಿರಿ ಅಂತ ಬಾಳ ಸಲ ಕೇಳ್ಯಾರ ಅವ್ರು ನನ್ನ. ಮತ್ತಿನ್ ಈಗೂ ಸಹಜ ಅದ, ಅವ್ರದ್ದು ಕರ್ತವ್ಯವ ಅದ, ಅವ್ರ ಜಾಬ್ ಇದನ್ನ ಹೇಳ್ತಾರ ಅವ್ರು. ನಾವು ಮತ್ತಂತಲ್ಲಿ ಹಚ್ಚ ಅಂದಾಗ ನಾವ್ ಕೊಡಬೇಕ. ಇನ್ನೋ ನನ್ ಮಕ್ಳು ನಾಲ್ಕ್ ಮಂದಿ ಒಳಗ್ ಬರ್ಲಿ ಅಂತೇಳಿ ನಿಮ್ಮನ್ನೆಲ್ಲ ಓದು ಚಲೋ ಶಾಲೆಗೆ ಹಾಕ್ಯಾನೆ ಅವ್ವ. ನೀ ಏನ್ ಅದಕ್ಕೇನ್ ಚಿಂತೆ ಮಾಡ್ಬೇಡ, ನಾವ್ ಹೆಂಗಾರ ಮಾಡಿ ವ್ಯವಸ್ಥೆ ಮಾಡ್ತೇವಿ. ಆಗೋದಾಗ್ಲೆ ನೀವು ಒಂದ್ ಚಲೋ ತಂಗ ಕಲೀರಿ, ಏನಾರ ಒಂದ್ ಮಾಡ್ರಿ ಅಷ್ಟ. ಇದು ನೀ ಏನ್ ನೀವು ತಲೆಯಾಗ ಹಾಕೋಬೇಡ್ರಿ ಇಂಥ ವ್ಯವಹಾರ ಎಲ್ಲ ನೀವು. ಯಾವಕ ಹೇಳ ತಿಳಿಸಿ ಹುಡುಗರಿಗೆ.
ಆಯ್ತ್ ತಗೋರಿ, ಹೇಳ್ತೇನ.
ಆ ಹ್ಮ್ ನಾಂಗಾರ ಹೋಗಿ ಒಂದೊಂದ್ ಎರಡು ಇಟ್ಟು ಕೊಟ್ಟು ಎಷ್ಟ್ ಬರ್ತತ್ ನೋಡ್ಕೊಂಡು ಉಳ್ದಿದ್ದನ್ನ ಏನಾರ ಮಾಡ್ಕೊಂಡು ತಗೊಂಡ್ ಬಂದ್ ಕೊಡೋಣಕ್ಕಿದ್ ನಾಳೆ.
ನೋಡ್ರಿ, ಹೋಗಿ ಬರ್ರಿ ಪಟ್ನ, ಮಳಿ ಮಾಡೊಂದ್ ಆಗೇತಿ.
ಹೊರ ಹೊರಗ್ ಹಾಕ್ತೇವ ಅಂದಾರಂತ.
ಹೊರಗ್ ಹಾಕ್ತಾನ ಅಂದಾರ್ರಿ.
ಆತ್ ತಗೋನಾ,
ಅದಕ್ಕ ಇವತ್ ಎಷ್ಟೊತ್ತಿದ್ರುನು ತಗೊಂಡ್ ಬಂದ್ ಕೊಡ್ರಿ ನನಗ ಅದನ್ನ.
ನಾ ಹೋಗಿ ನಾ ಹೋಗಿ
ಹೋಗಿ ನಾಳೆ ಶಾಲಿಗ್ ಹೋಗಿ ಕಟ್ ಬರ್ತಾನಂತ್ರಿ ಆಕಿನ್ ಕರ್ಕೊಂಡ್.
ಆಯ್ತು ತಗೋ ಹಂಗಾರ, ನಾನು ಹೋಗಿ ಒಕ್ಕಟ್ಟು ವ್ಯವಸ್ಥೆ ಮಾಡ್ಕೊಂಡು ಬರ್ತಾನೆ. ಆ ಸಂಜಿಕೆ ಒಕ್ಕಟ್ಟು ಏನಾರ ತಗೊಂಡು ಬರ್ತೇನೆ.
ಇವತ್ ಹುಡುಗು ಹೊಡೆದ ಸಜ್ಜ ಮಾಡ್ರಿ ಒಟ್ಟ.
ಹ್ಮ್ ಆಯ್ತು ತಗೋ. ಕಾಡ್ ಬರ್ರಿ ಅವ್ವ ನಿಮ್ಮ ಅವ್ವನ್ನ ಚಂದಾಗಿ ಓದ್ಕೋರಿ. ಹ್ಮ್ ನಾನು ಈಗ ನಿಮ್ಗೆ ಏನಾರ ತೊಗೊಂಬರ್ತೇನೆ ತಿನ್ನಾಕ. ಆ ಹ್ಮ್ ನೀನು ಅವ್ರನ್ನ ಸಂಭಾಳ್ಸುವ ಕಟ್ಟು ಮಕ್ಕಳು ಕೊಡ್ದ ಬರ್ತಾನೆ ನಾನು.
ದೌಡ್ ಬರೋ.
ಹ್ಮ್ ಹ್ಮ್.